ಎಲ್ಲರಿಗೂ ನಮಸ್ಕಾರ, ನಾನು ಪ್ರಿಯಾ. ಇನ್ನೇನು ಕೆಲವೇ ದಿನಗಳಲ್ಲಿ ನವರಾತ್ರಿ ಪ್ರಾರಂಭವಾಗಲಿದೆ. ಶರನ್ನವರಾತ್ರಿಯಲ್ಲಿ ದುರ್ಗಾ ಮಾತೆಯನ್ನು 9 ದಿನಗಳಲ್ಲಿ 9 ಅವತಾರಗಳಲ್ಲಿ ಪೂಜೆ ಮಾಡುವ ಒಂದು ವಿಶೇಷ ಹಬ್ಬ ಅಂತಲೇ ಹೇಳ್ಬೋದು. ಅಸುರರನ್ನು ಸಂಹಾರ ಮಾಡುವುದಕ್ಕೆ 9 ದಿನಗಳಲ್ಲಿ 9 ಸ್ವರೂಪವನ್ನು ತಾಳಿ ಕೊನೆಗೆ ವಿಜಯದಶಮಿಯ ದಿನದಂದು ದೇವಿಯು ಅಸುರರ ಮೇಲೆ ವಿಜಯವನ್ನು ಸಾಧಿಸುತ್ತಾಳೆ. ಹಾಗಾಗಿ ದುರ್ಗಾದೇವಿಯನ್ನು 9 ದಿನವಾಗಿ 9 ರೂಪಗಳಲ್ಲಿ ವಿಜೃಂಭಣೆಯಿಂದ ಪೂಜೆ ಮಾಡಲಾಗುತ್ತೆ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿನವೇ ನವರಾತ್ರಿ ಆರಂಭವಾಗುತ್ತೆ. ಮಹಾಲಯ ಅಮಾವಾಸ್ಯೆ ಈ ವರ್ಷ ಸೆಪ್ಟೆಂಬರ್ 21, 2025 ಭಾನುವಾರ ದಿನ ಬಂದಿದೆ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿನವೇ ನವರಾತ್ರಿಯನ್ನು ಪ್ರಾರಂಭಿಸಲಾಗುತ್ತೆ. ನವರಾತ್ರಿಯ ಮೊದಲನೇ ದಿವಸ ದೇವಿಯ ಕಳಸವನ್ನು ಸ್ಥಾಪಿಸಿ ಘಟಸ್ಥಾಪನೆ ಮಾಡಿ ಅಖಂಡ ದೀಪವನ್ನು ಬೆಳಗಿಸ್ತೀವಿ. 22ನೇ ತಾರೀಕು ಸೋಮವಾರದಂದು ನವರಾತ್ರಿ ಆರಂಭವಾಗುತ್ತೆ. ಹಾಗೆ ನವರಾತ್ರಿ ಅಂತ್ಯ ಆಗೋದು ಅಕ್ಟೋಬರ್ 2ನೇ ತಾರೀಕು ಗುರುವಾರದಂದು ನವರಾತ್ರಿ ಅಂತ್ಯವಾಗುತ್ತೆ. ಈ ನವರಾತ್ರಿಯ 9 ದಿನಗಳಲ್ಲಿ 9 ಬಣ್ಣಗಳ ಸೀರೆಗಳನ್ನು ನಾವು ಧರಿಸಬೇಕು ಎನ್ನುವುದರ ಮಾಹಿತಿ ನೋಡೋಣ. 2025ರ ನವರಾತ್ರಿ ಮೊದಲನೇ ದಿನ ನಾವು ಬಿಳಿಯ ಬಣ್ಣದ ಸೀರೆಯನ್ನು ಧರಿಸಲಾಗುತ್ತೆ ಮತ್ತು ಬಿಳಿಯ ಬಣ್ಣಕ್ಕೆ ಇಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಲಾಗುತ್ತೆ. ಶುದ್ಧತೆ ಮತ್ತು ಶಾಂತಿಯನ್ನು ಮತ್ತು ಹೊಸ ಕೆಲಸಗಳ ಆರಂಭವನ್ನು ಇದು ಪ್ರತಿನಿಧಿಸುತ್ತೆ. ಕಾರಣ ಬಿಳಿ ಬಣ್ಣವನ್ನು ನಾವು ಆ ದಿನದಂದು ಧರಿಸಬೇಕಾಗುತ್ತೆ. ಈ ದಿನವನ್ನು ಪರ್ವತಗಳ ರಾಜನ ಮಗಳಾದ ಶೈಲಾದೇವಿಯನ್ನು ಆರಾಧಿಸಲಾಗುತ್ತೆ. ಇನ್ನು ಶರತ್ ನವರಾತ್ರಿ ಎರಡನೇ ದಿನವನ್ನು ನಾವು ಕೆಂಪು ಬಣ್ಣವನ್ನು ಧರಿಸಲಾಗುತ್ತೆ. ಇದು ಪ್ರೀತಿ, ಉತ್ಸಾಹ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತೆ. ಈ ದಿನ ಭಕ್ತರು ಭಕ್ತಿ ಮತ್ತು ತಪಸ್ಸಿನ ದೇವತೆಯಾದಂತಹ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲಾಗುತ್ತೆ. ಇನ್ನು ಶರತ್ ನವರಾತ್ರಿ ಮೂರನೇ ದಿನದಂದು ಯಾವ ಬಣ್ಣವೆಂದರೆ ಅದು ಪರುವಾಯಲ್ ನೀಲಿ, ಅಂದರೆ ರಾಯಲ್ ನೀಲಿ ಬಣ್ಣ. ಇದು ದೈವಿಕ ಶಕ್ತಿ ಮತ್ತು ಸ್ಥಿರತೆಯನ್ನು ಸೂಚಿಸುತ್ತೆ. ಈ ದಿನದಂದು ಚಂದ್ರಘಂಟ ದೇವಿಯನ್ನ ಪೂಜಿಸಲಾಗುತ್ತೆ. ಅವಳು 10 ತೋಳುಗಳು ಮತ್ತು ಹಣೆಯಲ್ಲಿ ಅರ್ಧ ಚಂದ್ರನನ್ನು ಹೊಂದಿರುತ್ತಾಳೆ. ಇನ್ನು ಶರನ್ನವರಾತ್ರಿ ನಾಲ್ಕನೇ ದಿನದ ಬಣ್ಣ ಅದು ಹಳದಿ. ಇದು ಉಲ್ಲಾಸ, ಸಂತೋಷ ಮತ್ತು ಹೊಸ ಆರಂಭಗಳನ್ನು ಸೂಚಿಸುತ್ತೆ. ಈ ದಿನ ತನ್ನ ಶಕ್ತಿಯಿಂದ ಕಾಶ್ಮಿಕ ಮೊಟ್ಟೆಯನ್ನು ಸೃಷ್ಟಿಸಿದಂತಹ ದೇವಿಯ ಕೂಷ್ಮಾಂಡಕ್ಕೆ ಸಮರ್ಪಿಸಲಾಗುತ್ತೆ.
ಇನ್ನು ಶರನ್ನವರಾತ್ರಿ ಐದನೇ ದಿನದ ಬಣ್ಣ ಅದು ಹಸಿರು. ಇದು ಸಾಮರಸ್ಯ, ಫಲವತ್ತತೆ ಮತ್ತು ಬೆಳವಣಿಗೆಯನ್ನು ಸೂಚಿಸುತ್ತೆ. ಈ ದಿನದಂದು ಭಕ್ತರು ಕಾರ್ತಿಕೇಯನ ತಾಯಿಯಾದಂತಹ ಸ್ಕಂದಮಾತೆಯನ್ನು ಪೂಜಿಸಲಾಗುತ್ತೆ. ಇನ್ನು ಶರನ್ನವರಾತ್ರಿ ಆರನೇ ದಿನವನ್ನು ಬೂದು ಬಣ್ಣದಿಂದ ಸೂಚಿಸಲಾಗುತ್ತೆ. ಇದು ಶಕ್ತಿ ಮತ್ತು ಸಮತೋಲತೆಯನ್ನು ಪ್ರದರ್ಶಿಸುತ್ತೆ. ಈ ದಿನ ಶಕ್ತಿ ಮತ್ತು ಧೈರ್ಯದ ದೇವತೆಯಾದ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುತ್ತೆ. ಇನ್ನು ಶರನ್ನವರಾತ್ರಿ ಏಳನೇ ದಿನವನ್ನು ಕಿತ್ತಾಳೆ ಬಣ್ಣದಿಂದ ಸೂಚಿಸಲಾಗುತ್ತೆ. ಶಕ್ತಿ, ಉತ್ಸಾಹ, ಉಷ್ಣತೆ ಈ ಬಣ್ಣ ಸೂಚಿಸುತ್ತೆ. ಈ ದಿನವು ದುಷ್ಟಶಕ್ತಿಯನ್ನು ನಾಶ ಮಾಡುವ ದುರ್ಗಾದೇವಿಯ ಉಗ್ರ ರೂಪವಾದಂತಹ ಕಾಳರಾತ್ರಿಯ ದೇವಿಯನ್ನು ಪೂಜಿಸಲಾಗುತ್ತೆ. ಇನ್ನು ಶರನ್ನವರಾತ್ರಿಯ ಎಂಟನೇ ದಿನದ ಬಣ್ಣ ಅದು ನವಿಲು ಹಸಿರು. ಇದು ಸೌಂದರ್ಯ, ಅನುಗ್ರಹ ಮತ್ತು ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತೆ. ಈ ದಿನದಂದು ಮಹಾಗೌರಿ ದೇವಿಯ ಆರಾಧನೆಯನ್ನು ಮಾಡಲಾಗುತ್ತೆ. ಇನ್ನು ಶರನ್ನವರಾತ್ರಿಯ ಒಂಬತ್ತನೇ ದಿನವನ್ನು ಗುಲಾಬಿ ಬಣ್ಣದಿಂದ ಸೂಚಿಸಲಾಗುತ್ತೆ. ಈ ಬಣ್ಣವು ದೈವಿಕತೆ, ಪ್ರೀತಿ ಮತ್ತು ಬುದ್ಧಿ ಹಾಗೂ ಯಶಸ್ಸನ್ನು ಸೂಚಿಸುತ್ತೆ. ಈ ದಿನದಂದು ಸಿದ್ಧಿದಾತ್ರಿ ದೇವಿಯ ಆರಾಧನೆಯನ್ನು ಮಾಡಲಾಗುತ್ತೆ.